ಸ್ನೇಹಿತರೆ ನಮಸ್ಕಾರ, News Notout ವಿಶೇಷ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಇವತ್ತು ಸುಳ್ಯದ ಮಟ್ಟಿಗೆ ಒಬ್ಬರ ಪಾಲಿಗೆ ಅದೃಷ್ಟ. ನಿನ್ನೆ ರಾತ್ರಿಯವರೆಗೆ ಅವರು ಸಾಮಾನ್ಯರಾಗಿದ್ದರು, ಇವತ್ತು ಅವರ ಅದೃಷ್ಟ ಬದಲಾಗಿದೆ. ಲಕ್ಷಾಂತರ ರೂಪಾಯಿಯ ಆಸ್ತಿಗೆ, ಒಂದು ವಾಹನಕ್ಕೆ ಅವರು ಒಡೆಯರಾಗಿದ್ದಾರೆ. ಹೇಗೆ ಸಾಧ್ಯ ಆಯಿತು ಅನ್ನೋದನ್ನು ಕೇಳೋಣ. ಅವರ ಜೀವನದಲ್ಲಿ ಆದಂಥ ಬದಲಾವಣೆ, ಒಂದು ರಾತ್ರಿ ಒಂದು ಬೆಳಗಾಗುವಷ್ಟೊತ್ತಿಗೆ ಅವರ ಜೀವನದಲ್ಲಿ ಆದಂತಹ ಬದಲಾವಣೆಯನ್ನು ನಾನು ಕೇಳ್ತೇನೆ. BA Abdul Rasheed ಅವರು ನಮ್ಮ ಜೊತೆ ಇದ್ದಾರೆ. ಅಬ್ದುಲ್ ರಶೀದ್ ಅವರೇ, ನಿಮ್ಮ ಒಂದು ಕನಸು ಇದು ನನಸ ಕನಸ, ಏನಾಯಿತು, ಎಂಥ ವಿಷಯ ಅಂತ?
ನಮಸ್ತೆ. ಅದು ಎಲ್ಲಿಗಾಗೋದಿಲ್ಲ ಅಂದರೆ ಖುಷಿ ಆಗ್ತದೆ ಅಷ್ಟೇ.
ಏನು ವಿಷಯ, ಏನಾಯಿತು?
ಅಂದರೆ ಒಂದು ಲಕ್ಕಿ ಡ್ರಾ ಅಂತ ಉಂಟು, ನ್ಯೂ ಎಂಟರ್ಪ್ರೈಸಸ್ ಸ್ಕೀಮ್ ಅಂತೇಳಿ, ಅದರೊಂದು ಮೆಂಬರ್ ಆಗಿದ್ದೆ ನಾನು.
ಹಾಂ ಹಾಂ, ಎಂಥದ್ದು scheme?
Scheme new enterprises,
New enterprises scheme. ಎಲ್ಲಿ ಅವ್ರದ್ದು?
new shine enterprises ಅಂತೇಳಿ,
ನ್ಯೂ ಶೈನ್ ಎಂಟರ್ಪ್ರೈಸಸ್ ಅವ್ರದ್ದು ಸ್ಕೀಮು.
ಮಂಗಳೂರು ಕಾಟಿಪಳ್ಳದಲ್ಲಿ.
ಮಂಗಳೂರು ಕಾಟಿಪಳ್ಳದ ಒಂದು ಸ್ಕೀಮಿಗೆ ಸೇರ್ಕೊಂಡಿದ್ರಿ.
ಹಾಂ, ತಿಂಗಳಿಗೆ 1000 ರೂಪಾಯಿಗೆ.
ತಿಂಗಳಿಗೆ ಎಷ್ಟು ಕಟ್ಟಲಿಕ್ಕಿತ್ತು ನಿಮಗೆ? ತಿಂಗಳಿಗೆ 1000 ರೂಪಾಯಿಯಾಗೆ
ಹಾಂ, 11 ಗಂಟೆ ಉಂಟು.
ಹಾಂ
ಅಂದರೆ 11 ಗಂಟೆಯಲ್ಲಿ 9 ತಿಂಗಳಲ್ಲಿ 9,000 ಆಗ್ತದೆ. 10 ಮತ್ತು 11ಕ್ಕೆ 1,500 ಕಟ್ಟಲಿಕ್ಕೆ.
ಕಟ್ಟಲಿಕ್ಕೆ. ಓಕೆ. ಅದರಲ್ಲಿ ಈಗ ಎಷ್ಟನೇ ಕಂತಿನ ಡ್ರಾದಲ್ಲಿ ನಿಮಗೆ, ಲಾಸ್ಟ್ ಕಂತಿನ ಡ್ರಾದಲ್ಲಿ ಏನೆಲ್ಲ ಸಿಕ್ಕಿತ್ತು ನಿಮಗೆ ಅಂತ?
ಇದು 11ನೇ ಲಾಸ್ಟ್ ಡ್ರಾ. ಹಾಂ, ನಮಗೆ ಒಂದು ಕಾರ್ ಮತ್ತೊಂದು ಮನೆ.
ಕಾರ್ ಮತ್ತು ಮನೆ.
ಮನೆ ಒಂದು
ಹಾಂ, ಎಷ್ಟು ಮನೆ ಎಷ್ಟು ದೊಡ್ಡದಿದೆ ಅಂತ?
3 ಸೆನ್ಸಲ್ಲಿ ಒಂದು ಮನೆ ಇರ್ಬೋದು, ಒಂದು ಮೂರು ಬೆಡ್ರೂಮ್ ಅದು.
3 ಬೆಡ್ರೂಮಿನ ಒಂದು ಮನೆ.
ಹ್ಞೂ, ಅದು ಕಾಟಿಪಳ್ಳದಲ್ಲಿ ಅಲ್ಲಿ ಅಲ್ಲಿ
ಎಲ್ಲಿ ಅದು? ಮಂಗಳೂರಿನ ಕಾಟಿಪಳ್ಳದಲ್ಲಿ. ಹಾಂ, 3 ಬೆಡ್ರೂಮಿನ ಒಂದು ಮನೆ ಸಿಕ್ಕಿದೆ, ಜೊತೆಗೆ ಒಂದು ಕಾರು, ಹ್ಯುಂಡೈ ಅವರ new car, i10 car.
ಮನೆ, ಕಾರು. ಹಾಂ, i10 car.
ನೀವು ಇದನ್ನು ಗೆಲ್ತೀರಿ ಅಂತ ನಿಮ್ಗೆ ಏನಾರು ಅನಿಸಿತ ಅದೃಷ್ಟದಲ್ಲಿ ನಂಬಿಕೆ ಇದೆಯಾ?
ಇಲ್ಲ ಇಲ್ಲ, ನಮಗೆ ಅದೃಷ್ಟ ಇರಲಿಲ್ಲ. ಆದರೆ ನಮಗೊಂದು ಅಂದರೆ ಏನಾದರೂ ಒಂದು ಲಾಸ್ಟಿಗೆ ಸಿಗ್ತಲ್ಲ, ಚಿನ್ನದ ಮತ್ತು ಗೋಡ್ರೇಜ ಒಂದು ಆಸೆ.
ಹಾಂ, ಗೋಡ್ರೇಜ ಏನೋ ಏನು ಡ್ರಾ ಆಗಿದ್ರೆ ಲಾಸ್ಟಿಗೆ ಒಂದು ಗೋಡ್ರೇಜ್ ಆದ್ರೂ ಸಿಕ್ತಿತ್ತು, ಚಿನ್ನ ಆದರೂ ಸಿಕ್ತಿತ್ತು ಸ್ವಲ್ಪ.
ಗೋಡ್ರೇಜ್ ಮತ್ತು ಚಿನ್ನ ಎಲ್ಲ ಸಿಗ್ತಲ್ಲ ಏನಾದರೂ ಒಂದು. ಹಾಂ
ಆದರೆ ನೀವು ಈಗ ಲಕ್ಷಾಧಿಪತಿ ಮಂಗಳೂರು ಅಂತ ಹೇಳಿದ್ರೆ ಸ್ವಲ್ಪ ಕೋಟಿ ಬೆಲೆಗೆ ಇಟ್ಕೊಳ್ಳುವ.
ಹ್ಞೂ, ಅಷ್ಟೇ.
ಹಾಂ, ಕೋಟಿ ಬೆಲೆಗೆ ಬಾಳ್ತೀರಿ ಈಗ.
ಹಾಂ, ಆಗ್ಬೋದು. ಹಾಂ
ಒಂದು ರಾತ್ರಿ ಒಂದು ಬೆಳಗ್ಗೆ ಆಗುವಷ್ಟೊತ್ತಿಗೆ ಕೋಟಿ ಆದರೆ ಹಾಗಾದರೆ
ಹಾಂ, ಅದು ಹಾಂ ಅಲ್ಲ ಅಷ್ಟೇ. ಅಂದರೆ ನನಗೆ ಅದು ನಾನು ಹೇಳಲಿಕ್ಕೆ ಆಗೋದಿಲ್ಲ ಏನಂತೇಳಿ
ಹೇಳಲಿಕ್ಕೆ ಆಗೋದಿಲ್ಲ. ಬಟ್ ಒಂದು ಅದೃಷ್ಟ ನಿಮ್ಮನ್ನು ಹುಡುಕಿಕೊಂಡು ಬಂತು.
ಅಷ್ಟೇ.
ಎಷ್ಟು ವರ್ಷ ನಿಮ್ಮ ಶ್ರಮ ಈ ಅಂಗಡಿ ಶಾಪೆಲ್ಲ ಮಾಡಿದ್ರಿ, ಎಷ್ಟು ವರ್ಷ ಆಗಿ
ನಾವು ಸುಮಾರು ತಂದೆಯವರು ಸಣ್ಣ ಇರುವಾಗನೇ ಮಾಡ್ತಾ ಇದ್ದಂಗೆ ಸಣ್ಣ.
ನಿಮ್ಮ ತಂದೆಯವರು ಮಾಡ್ತಾ ಇದ್ರು?
ಹಾಂ
ಹಾಂ, ಅವರು ಸ್ಥಾಪನೆ ಮಾಡಿ ಒಂದು ಅಂಗಡಿಯನ್ನು ನಡೆಸ್ತಾ ಇದ್ರಿ.
ಹಾಂ, ನಾವು ನಡೆಸ್ತಾ ಹೋಗ್ತೀವಿ.
ನೀವು ಮನೆಯಲ್ಲೆಲ್ಲ ಶ್ರೀಮಂತರ ಅಥವಾ ನಿಮಗೆ?
ಇಲ್ಲ, ನಾವು ಸಾಧಾರಣ ಒಂದು ಮನೆ ಉಂಟು ಒಂದು ನಾವೂರಲ್ಲಿ
ಹಾಂ, ಎಲ್ಲಿ ಮನೆ ಉಂಟು ನಿಮಗೆ? ನಾವೂರಲ್ಲಿ ಒಂದು ಸಣ್ಣ ಮನೆ ಕಟ್ಕೊಂಡು ಜೀವನ ಮಾಡ್ತಾ ಇದ್ರಿ.
ಮನೆ ಉಂಟು, ಸ್ವಲ್ಪ ದೊಡ್ಡದು. ಈಗ ಇತ್ತೀಚೆಗೆ ಕಟ್ಟಿದ್ದು ಮನೆ.
ಇತ್ತೀಚೆಗೆ ಕಟ್ಟಿದಂಥ ಮನೆ ಅದು.
ಹ್ಞೂ ಹ್ಞೂ,
ಅದಾಗಿ ಅದೇನು ನೀವು ಸಾಲ ಮಲ್ಲ ಮಾಡಿ ಕಟ್ಟಿದ್ರೆ ಅಥವಾ ನೀವು ಸಾಲ ಎಲ್ಲ ಮಾಡಿ ಇದೆಲ್ಲ ಮಾಡಿ ಮಾಡ್ತಾ ಇದ್ರಿ, ಸಾಲ ಎಲ್ಲ ಆಗಿತ್ತು ನಿಮಗೆ.
ಅದಾಗಿ ಈಗ ಹಾಂ ಸ್ವಲ್ಪ ಸಾಲ ಉಂಟು. ಹಾಂ ಹಾಂ, ಹೌದು.
ಬಟ್ ಇವಾಗ ನೀವು ಒಂದು ಇದಕ್ಕೆ ಬಂದ್ರಿ ಅಲ್ವಾ?
ಹಾಂ ಹಾಂ, ಹೌದು ಸರ್.
ಎಷ್ಟು ಖುಷಿ ಇದೆ ನಿಮಗೆ? ನಿಮ್ಮ ಮನೆಯಲ್ಲೆಲ್ಲ ಎಷ್ಟು ಖುಷಿ ಆಯಿತು?
ದೇವರು ಖುಷಿಯಾಗಿದೆ ತುಂಬ, ಮನೆ ತುಂಬ ಖುಷಿಯಾಗಿದೆ, ತುಂಬ ಖುಷಿಯಾಗಿದೆ ಎಲ್ಲರಿಗೂ.
ನಿಮ್ಮ ಫ್ಯಾಮಿಲಿಯವರಿಗೆಲ್ಲ ಎಷ್ಟು ಖುಷಿ ಆಯಿತು? ತುಂಬ ಖುಷಿ ಆಯ್ತಾ ಫ್ಯಾಮಿಲಿಯವರು?
ಹಾಂ, ಎಲ್ಲರಿಗೂ ಅಂದರೆ ಎಲ್ಲರಿಗೆ ಖುಷಿಯಾಗಿದೆ.
ಎಂತ ಹೇಳಿದ್ರಲ್ಲ?
ನನ್ನ ಫ್ರೆಂಡ್ ಮನೆ ಇದು ಹೆಂಡತಿ ಮನೆಯಲ್ಲಿ ಮತ್ತು ನಮ್ಮ ಮನೆಯಲ್ಲಿ ತಂಗಿ ಮನೆ ಎಲ್ಲರಿಗೆ.
ಅದೇ ನಾನು ನೋಡ್ತಾ ಇದ್ದೆ ಬರ್ಬೇಕಾದ್ರೆ ನಿಮ್ಮ ಮುಖದಲ್ಲಿ ಒಂದು ನಗು ಇತ್ತು ಹಾಗೇನೆ ಅಲ್ವಾ?
ಹಾಂ, ನಾವು ಹೀಗೆ ಇರ್ತದೆ.
ಯಾವಾಗಲೂ ಹೀಗೆ ಇರೋದು, ನಗು ಮುಖದಲ್ಲೇ ಇರ್ತೀರಿ.
ಹ್ಞೂ,
ಬಿ ಎ ರಶೀದ್ ಅವರು ಎಷ್ಟು ವರ್ಷದ ಈ ಇದು ನಿಮ್ಮ ತಂದೆಯವರು.
ತಂದೆಯವರು, ತಂದೆ.
ನಮಸ್ತೆ ಸರ್. ಈಗ ಸರ್ ನೀವು ವ್ಯಾಪಾರ ಮಾಡ್ತಿದ್ರಿ, ವ್ಯಾಪಾರ ಮಾಡ್ಕೊಂಡೇ ಮಾತಾಡಿ, ತೊಂದರೆ ಇಲ್ಲ.
ಬಂದೆ. ತೊಂದರೆ ಅದೇ ವ್ಯಾಪಾರ ಮಾಡ್ತಾ ಇದ್ದೀವಿ.
ಈಗ ಅದೇ ನಾನು ಕೇಳ್ತಾ ಇರೋದು, ಅಂದರೆ ನಿಮ್ಮ ಮಗನ ಒಂದು ಜೀವನ ಬದಲಾಗಿದೆ ನಿನ್ನೆ ರಾತ್ರಿಯಿಂದ.
ಹೌದು,
1 ಕೋಟಿಯಷ್ಟು ಅವರಿಗೆ ಒಂದು ಆಸ್ತಿಯ ಸಂಪಾದನೆ ಆಗಿದೆ ಒಂದು ಅದೃಷ್ಟದ ಇದರಲ್ಲಿ.
ಹಾಂ, ಹೌದು ಹೌದು, ಖುಷಿಯಾಗಿದೆ, ಖುಷಿಯಾಗಿದೆ.
ಏನು ಹೇಳ್ತೀರಿ, ಎಷ್ಟು ಖುಷಿ ಆಗ್ತದೆ?
ನಾವು ಸಣ್ಣ ಸಣ್ಣ ಸ್ಕೀಮಿಗೆಲ್ಲ ಸೇರ್ತಾ ಇದ್ದೆ, ಈಗ ಸ್ವಲ್ಪ ಖುಷಿಯಾಗಿದೆ.
ಹಾಂ, ಕಡೆಗೂ ನಿಮ್ಮ ಒಂದು ಅದೃಷ್ಟ ಬದಲಾಯಿತು ಅಂತಾರೆ.
ಅದೇ ಅದೇ
ಎಷ್ಟು ಈಗ ಒಂದು ಅಷ್ಟು ದೊಡ್ಡ 3 BHK ಒಂದು ಮನೆ, ಒಂದು ಕಾರು ಅಲ್ವಾ ನಿಮಗೆ ಸಿಕ್ಕಿರೋದು ಈಗ?
ಅದೇ ಅದೇ ಒಂದು ಕಾಲ. ಹೌದು ಹೌದು, ಸಿಕ್ಕಿರೋದು ಅಷ್ಟು.
ನಿಮ್ಮ ಮನೆಯಲ್ಲೆಲ್ಲ ಏನು ಹೇಳಿದರು? ನಿಮ್ಮ ಮಿಸ್ಸಸ್ ಆಗಿರ್ಬೋದು, ನೆಂಟರು, ಎಲ್ರಿಗೂ ಗೊತ್ತಾಗಿದೆಯಾ?
ಎಲ್ಲರಿಗೂ ಖುಷಿಯಾಗಿದೆ, ಎಲ್ಲರಿಗೂ ಖುಷಿಯಾಗಿದೆ, ಎಲ್ಲ ಖುಷಿಯಾಗಿದೆ ಎಲ್ಲರಿಗೂ.
ಈಗ ಎಲ್ರಿಗೂ ಗೊತ್ತಾಗಿದೆಯಾ?
ಹಾಂ, ಗೊತ್ತಾಗಿದೆ, ಜನ ಎಲ್ಲ ಬರ್ತಾ ಇದ್ದಾರೆ ಕೇಳಲಿಕ್ಕೆ.
ಇನ್ನೀಗ ಗೊತ್ತಾಗಬೇಕು. ಬರ್ತಾ ಇದ್ದಾರ, ಕೇಳಲಿಕ್ಕೆ ಬರ್ತಾ ಇದ್ದಾರೆ ಅಂತೇಳಿ ನೋಡಿ. ಹಾಗಾದರೆ
ಪಬ್ಲಿಕ್ ಆಗ್ತಾಯಿಲ್ಲ, ಪಬ್ಲಿಕ್ ಆಯ್ತೆಲ್ಲ ಬರ್ತಾ ಇದ್ದಾರೆ.
ಎಲ್ಲ ಬರ್ತಾ ಇದ್ದಾರೆ, ನಿಮಗೆ ಅಭಿನಂದನೆಗಳನ್ನು ಹೇಳ್ತಾ ಇದ್ದಾರೆ.
ಸರಿ, ಓಕೆ.
ಓಕೆ ಸರ್, ಈಗ ನಿಮ್ಮ ಎಜುಕೇಷನ್ ಏನು? ನೀವು ಎಷ್ಟು ಓದ್ಕೊಂಡಿದ್ದೀರಿ? ಎಷ್ಟು? ಹಾಂ ಹಾಂ, 7ನೇ ಕ್ಲಾಸಿಗೆ
7ನೇ ಕ್ಲಾಸಿಗೆ, 7ನೇ ಕ್ಲಾಸ್ ಲಾಸ್ಟ್ ಮಾಡಿ ಮತ್ತೆ ತಂದೆಯೊಟ್ಟಿಗೆ ಬಿಸ್ನೆಸ್ ಮಾಡಲಿಕ್ಕೆ ಅಷ್ಟೇ.
ತಂದೆಯೊಟ್ಟಿಗೆ ಇದೊಂದು ಕೆಲಸಕ್ಕೆ ಸೇರಿಕೊಂಡ್ರಿ. ಹೇಗೆ ಉಂಟು ಈ ಉದ್ಯಮ ನಿಮಗೆ? ಎಷ್ಟು ಚೆನ್ನಾಗಿ ನಡೀತಾ ಇದೆ?
ಖುಷಿ. ಮಾಮೂಲಿ ಫಸ್ಟ್ ಕಸ್ಟಮರೆಲ್ಲ ಉಂಟು.
ಕಸ್ಟಮರ್ ಎಲ್ಲ ಇದ್ದಾರೆ, ನಿಮ್ಮನ್ನೇ ನಂಬಿಕೊಂಡು ಬರುವ ಕಸ್ಟಮರ್ಸ್ ಎಲ್ಲ ಇದ್ದಾರೆ, ಸುಮಾರು ಜನ ಇದ್ದಾರೆ.
ಹಾಂ, ಸುಮಾರು ಜನ ಇದ್ದಾರೆ,
ಹಾಗೆ ನಿಮ್ಮ ಫ್ರೆಂಡ್ಸ್ ಅವರೆಲ್ಲ ಏನು ಹೇಳಿದರು?
ಅವರಿಗೆಲ್ಲ ಖುಷಿಯಾಗಿದೆ.
ನಿನ್ನಿಂದ ಪಾರ್ಟಿ ಕೊಡಬೇಕಾಗ್ತದಲ್ಲ ಹಾಗಾದ್ರೆ?
ಒಬ್ಬೊಬ್ಬರು ಹೇಳಿದ್ದಾರೆ ಪಾರ್ಟಿಗಳು.
ಎಲ್ಲರೂ ಪಾರ್ಟಿ ಕೇಳ್ತಾ ಇದ್ದಾರೆ ಈಗ, ಪಾರ್ಟಿ ಕೊಡಬೇಕು ಅಂತೇಳಿ ಅಲ್ಲ?
ಅಷ್ಟೇ.
ಎಲ್ಲ ಒಂದು ಸಣ್ಣ ಒಂದು ಕಾರ್ಯಕ್ರಮ ಮಾಡಿ ಎಲ್ರಿಗೂ ಒಟ್ಟಿಗೆ ಪಾರ್ಟಿ ಕೊಡೋದು ಒಳ್ಳೇದಾಗ ಅಲ್ವಾ?
ನೋಡುವ ನೋಡುವ. ಹ್ಞೂ,
ಈಗ ಹೊಸ ಕಾರನ್ನು ಯಾವಾಗ ತರ್ತೀರಿ ಸುಳ್ಯಕ್ಕೆ?
ಅದು ಅವ್ರು ಫೋನ್ ಮಾಡ್ತಾರೆ, ಆಗ ಹೋಗಬೇಕು.
ಹಾಂ, ಫೋನ್ ಮಾಡಿದ ತಕ್ಷಣ ಹೋಗಬೇಕು.
ಅದೇ ರಿಜಿಸ್ಟರ್ ಎಲ್ಲ ಮಾಡಬೇಕಲ್ಲ.
ನಿಮಗೆ ಹೇಗೆ ಗೊತ್ತಾಯಿತು ವಿನ್ ಆದೆ ಅಂತ? ನಿಮಗೆ ಹೇಗೆ ಗೊತ್ತಾಯಿತು?
ಅವರು ನೈಟ್ 11 ಗಂಟೆಗೆ ಫೋನ್ ಮಾಡಿದ್ರು ನಿನ್ನೆ.
ಯಾರು ಫೋನ್ ಮಾಡಿದರು?
ಅವರ ಕಟಿಬಳ ಅದೇ ಇದಾಗುವ ಡ್ರಾ ಆಗುವಾಗ ಟೈಮಲ್ಲಿ.
ಆರ್ಗನೈಸರ್ಸೇ ಫೋನ್ ಮಾಡಿ ಹೇಳಿದರು ನಿಮಗೆ ಹೀಗೆ ಡ್ರಾ ಆಗಿದೆ ಅಂತ ಹೇಳಿದರು.
ಡ್ರಾ
ಹಾಂ, ಅಂತೂ ನಿಮಗೆ ಅವು ಕೇಳುವಾಗ ನಂಬಿಕೆ ಆಯ್ತಾ, ಸಾಧ್ಯ ಆಯ್ತಾ?
ಇಲ್ಲ, ಫಸ್ಟಿಗೆ ಖುಷಿ ಆಗಲಿಲ್ಲ.
ಹಾಂ
ಮತ್ತು ಅವರು ಕೇಳಿದೆ ನಿಮಗೆ ಯಾವುದು ಆಸೆ ಇತ್ತು ಅಂತ. ನಮಗೆ ಹೇಳಿದೆ ಲಾಸ್ಟಿಗೆ 9,000 ಚಿನ್ನ ಸಿಗ್ತದೆ, ಏನಿಲ್ಲದ್ರೆ.
ಹಾಂ, ಏನಿಲ್ಲದರೂ ಚಿನ್ನ ಸಿಗ್ತದೆ ಅಂತ.
ಅದೇ ಚಿನ್ನಕ್ಕೆ ಈಗ ವ್ಯಾಲ್ಯೂ ಜಾಸ್ತಿ ಅಲ್ಲ.
ಓಕೆ
ಮತ್ತು ಗೋಡ್ರೇಜಿ ಮತ್ತು ಫ್ರಿಜ್ಜೆಲ್ಲ ಉಂಟು, ಅದು ಬೇಡ, ಇದಾದರೆ ಸಾಕು ಅಂತೇಳಿ.
ಓಕೆ, ಈಗ ಅದೃಷ್ಟದಿಂದ ಬಂದಿರುವ ಮನೆ ಮತ್ತು ಕಾರನ್ನು ಎರಡನ್ನ ನೀವು ತಗೊಳ್ತೀರಾ ಅಥವಾ ಹಣವನ್ನು ತಗೊಳ್ತೀರಾ? ಏನು ಮಾಡ್ತೀರಿ?
ಇಲ್ಲ, ಸಿಕ್ಕಿದರೆ ಅದೇ ತಗೊಳ್ತೇನೆ, ಹಣ ಬೇಡ, ಮನೆ ಮತ್ತು ಇದು ಅದೇ ದೇವರು ಕೊಟ್ಟದಲ್ಲ, ನಾವು ಅದೇ ತಗೊಳ್ಳಿ.
ಯಾವುದು? ಮನೆ ಮತ್ತು ಕಾರು ಎರಡು. ಹಾಂ, ದೇವರು ಕೊಟ್ಟದನ್ನು ಅದನ್ನೇ ತಗೊಳ್ತೀರಿ.
ದುಡ್ಡೇ ಇಟ್ಟರೆ ಏನು ಪ್ರಯೋಜನ ಇಲ್ಲ, ಅದಿದ್ದರೆ ಒಳ್ಳೆಯದು.
ಅಂತೂ ಇನ್ನೊಂದು 2-3 ದಿವಸದಲ್ಲಿ ನೀವು ಹೊಸ ಕಾರು ಮನೆಯೊಂದಿಗೆ ಹಾಜರಾಗ್ತೀರಿ.
ನೋಡುವ, ಹಾಗೆ ಮಾಡುವ ಅಂತ.
ನೋಡೋಣ, ಮುಂದಿನ ದಿವಸಗಳಲ್ಲಿ ಇವರ ಮನೆಯನ್ನು ಮತ್ತು ಇವರ ಕಾರನ್ನು ಒಟ್ಟಿಗೆ ತೋರಿಸಲಿಕ್ಕೆ ಪ್ರಯತ್ನ ಮಾಡೋಣ. ಓಕೆ, ಧನ್ಯವಾದಗಳು, ಆಲ್ the best, ಒಳ್ಳೆಯದಾಗಲಿ.
ವಿಡಿಯೋ
ಸುಳ್ಯಕ್ಕೆ ನೀವು ನಮಗೆ ಒಂದು ಅದೃಷ್ಟ ಈಗ.
ಅದೇ ಸುಳ್ಯ ಇದಂದರೆ ಫಸ್ಟು ಸುಳ್ಯದಲ್ಲಿ ಅಂದರೆ ಈ ಸ್ಕೀಮ್ ಆಗಿ ಫಸ್ಟ್ ಅಂದರೆ ದಕ್ಷಿಣ ಕನ್ನಡದಲ್ಲಿ ಸುಳ್ಯಗೆ ಮತ್ತು ಪುತ್ತೂರಿಗೆ ಸಿಕ್ಕುದು ಫಸ್ಟ್.
ಫಸ್ಟಾ?
ಪುತ್ತೂರಿಗೆ ಸುಳ್ಯಗೆ ಸಿಕ್ಕುದು ಫಸ್ಟ್ ಅಂದರೆ ಮನೆ ಸಿಕ್ಕುದು ಅಂದರೆ.
ಸುಳ್ಳು ಸಿಕ್ಕಿರುವಂಥದ್ದು ಫಸ್ಟ್ ಇದು. ಹಾಂ, ಈ ಥರ ದೊಡ್ಡ ಒಂದು ಇದರಲ್ಲಿ ಎಷ್ಟು ಸಾವಿರ ಜನ ಸೇರಿದ್ರು ಅದರಲ್ಲಿ?
ಸೊ ಅದು ಗೊತ್ತಿಲ್ಲ ನಾನು.
ತುಂಬ ಸೇರಿರ್ಬೋದಲ್ವಾ?
ಸುಮಾರು ಏನಿದೆ.
ಸುಮಾರು ಜನ ಇದ್ದರು, ಸಾವಿರಾರು ಜನ ಸೇರಿರ್ತಾರೆ ಈ ಸ್ಕೀಮ್ ಅಂತ ಹೇಳಿದ ಮೇಲೆ ಅಲ್ವಾ?
ಅದೇ ಅದೇ. ನಮ್ಮದು ನಾವು ಫಯಾಜಿನ ಕ್ಯಾರಪಲ್ಲಿ ಸೇರಿದ್ದು.
ಹಾಂ, ಇಲ್ಲಿ
ಫಯಾಜ್ ಇಲ್ಲಿ ಜನ ಇದರೊಳಗೆ ಅಂದರೆ ಜನತಾ ಸ್ಟಾರ್ ಒಳಗೆ.
ಓಕೆ. ಅವರು ಫೋನ್ ಮಾಡಿದ್ರಾ ಫಯಾಜ್ ಅವರು?
ಅವರು ಫೋನ್ ಮಾಡಲಿಲ್ಲ, ಅವರು ಅಲ್ಲಿ ಇದ್ದಾರೆ. ಅವರು ಯೂಟ್ಯೂಬ್ ಚಾನಲ್ ಉಂಟಲ್ಲ ಫಯಾಜ್ ಅವರೇ.
ಹೌದು ಹೌದು ಹೌದು. ಅವರಿಗೆ ಇನ್ನೂ ಗೊತ್ತಾಗಬೇಕಷ್ಟೇ ವಿಶೇಷ.
ಅಲ್ಲ, ಅವ್ರಿಗೆ ಗೊತ್ತಿದೆ, ಅವರು ಅಲ್ಲಿ ಇದ್ದರು.
ಅಲ್ಲೇ ಇದ್ದಾರೆ. ಓಕೆ, ಲೈವೆಲ್ಲ ಅವರೇ ಮಾಡಿದ್ದು.
ಅವರು ಲೈವೆಲ್ಲ ಅವರೇ ಮಾಡೋದು.
ಓಕೆ, ಆಲ್ the best, ಒಳ್ಳೆಯದಾಗಲಿ ನಿಮ್ಮ ಮುಂದಿನ ಜೀವನಕ್ಕೆ.
Thank you. ಅಷ್ಟೇ.
ಹೊಸ ಮನೆ, ಹೊಸ ಕಾರು ಖುಷಿಯನ್ನು ತರಲಿ ಅಂತೇಳಿ ನಾನು ಕೇಳ್ಕೊಳ್ತೇನೆ.
ಜ್ಯೂಸ್. Thank you.
Okay, thank you so much. ಹಾಗೆಯೇ ಪ್ರೀತಿಯಿಂದ ಜ್ಯೂಸ್ ಕೊಡ್ತಾ ಇದ್ದಾರೆ. Thank you.
samosa ಬೇಕಾ?
ಬೇಡ ಬೇಡ, ನಾನು ಸಮೋಸ ತಿನ್ನೋದಿಲ್ಲ.
ತಿನ್ನಿ ಒಂದು
ಓಕೆ, thank you. <laughs> ಈಗ ನಿಮ್ಮ ಮನೆಯಲ್ಲಿ ಯಾರೆಲ್ಲ ಇದ್ದೀರಿ ನೀವು? ಫ್ಯಾಮಿಲಿಯವರು ಯಾರೆಲ್ಲ ಇದ್ದೀರಿ?
ಮದ್ಯಾ
ನಮ್ಮಲ್ಲಿ ನಾವು ಅಮ್ಮ, ಅಪ್ಪ, ತಂಗಿ ಮತ್ತು ಮಕ್ಕಳು, ನಾವಷ್ಟೇ. ನಾವು ಅಂದರೆ ನಾವು 4, 7 ಜನ ಉಂಟು ಮನೆಯಲ್ಲಿ. ತಂದೆ, ತಾಯಿ, ಅಕ್ಕ, ತಂಗಿ ಮತ್ತು ನನ್ನ ಹೆಂಡತಿ, ಮಕ್ಕಳು.
7 ಜನ ಇದ್ದೀರಿ. ಹೆಂಡತಿ ಮಕ್ಕಳು. ಎಷ್ಟು ಜನ ಮಕ್ಕಳು ನಿಮಗೆ?
7 ಜನ. ನನಗೆ 2 ಮಕ್ಕಳು.
ಇಬ್ಬರು ಮಕ್ಕಳು. ಎಷ್ಟು ಶಾಲೆಗೆ ಸ್ಕೂಲಿಗೆ ಹೋಗ್ತಾರೆ?
ಒಂದು ಗಂಡು, ಒಂದು ಹೆಣ್ಣು. ಹಾಂ, ಮಗಳು 5ನೇ ಕ್ಲಾಸ್, ಮಗ ಫಸ್ಟ್ ಸ್ಟ್ಯಾಂಡರ್ಡ್, ಗ್ರೀನ್ವೆಲ್.
ಹಾಂ ಹಾಂ, ಗ್ರೀನ್ ವ್ಯೂ ಅಲ್ಲಿ ಓದ್ತಾ ಇದ್ದಾರೆ.
ಹಾಂ
ಓಕೆ, ಬೆಳಿಗ್ಗೆ ನೀವು ನಿದ್ದೆಯಿಂದ ಎದ್ರಲ್ಲ, ಹೇಗನ್ನಿಸ್ತು ಒಮ್ಮೆ?
ಹಾಂ. ರಾತ್ರಿ ಅಂದರೆ ರಾತ್ರಿ 11 ಗಂಟೆ ಗೊತ್ತಿಲ್ಲ, 11 ಗಂಟೆಗೆ ಮಲಗಲಿಲ್ಲ, ಖುಷಿ ಆಯಿತು.
ಖುಷಿ, ಮಲಗಲೇ ಇಲ್ಲ, ನಿದ್ದೆ ಮಾಡಲಿಲ್ಲ ರಾತ್ರಿ ಇಡೀ.
ಅಂದರೆ ಮಲಗುವನೇ 1 ಗಂಟೆ ಆಗಿದೆ.
ಮಲಗಲೇ 1 ಗಂಟೆ ಆಗಿದೆ. ಎಲ್ಲ ಚರ್ಚೆ ಮಾಡಿ ಹಾಂ ಫೋನ್ ಮಾಡೋ ಖುಷಿ ಆಯ್ತಲ್ಲ.
ಹಾಂ, ಖುಷಿ ಚರ್ಚೆ ಅದೇ, ಅವ್ರು ಫೋನ್ ಮಾಡೋ ಖುಷಿ ಆಯಿತು. ಹಾಂ,
ಅದೃಷ್ಟ ಅನ್ನೋದು ಹೇಗೆ ಬರುತ್ತೆ ಅಂತ ಹೇಳಿಕ್ಕೆ ಆಗೋದಿಲ್ಲ ಅಲ್ಲ.
ಆಗೋದಿಲ್ಲ ಆಗೋದಿಲ್ಲ.
ಹಾಂ, ಲೈಫಲ್ಲಿ ಯಾವ ಥರ ನೀವು ಜನಗಳಿಗೆ ಏನಾದರೂ ನೀವು ಸಾಮಾಜಿಕ ಸೇವೆಯಲ್ಲಿ ಏನಾದರೂ ತೊಡಗಿಕೊಂಡಿದ್ದೀರಾ?
ಹಾಂ ಹಾಂ, ಅದೆಲ್ಲ ಮಾಮೂಲಿ ಉಂಟು. ನಾವು ನಮ್ಮದೇ
ಮಾಮೂಲಿ ನಾವು ಯಾರಿಗಾದರೂ ಕೊಟ್ಟರೆ ದೇವರು ನಮಗೆ ಕೊಡ್ತಾರೆ ಅನ್ನೋ ಮಾತು ಕರೆಕ್ಟ್ ಅಲ್ಲ?
ಅಷ್ಟೇ ಅಷ್ಟೇ. ಅದೇ
4 ಜನರಿಗೆ ನಾವು ಉಪಕಾರ ಮಾಡಿದರೆ ದೇವರು ನಮಗೆ ಉಪಕಾರ ಮಾಡ್ತಾರೆ ಅನ್ನೋಂಥ ಗ್ಯಾರಂಟಿ.
ನಮಗೆ ದೇವರು ಕೊಡ್ತಾರೆ. ಅದೇ ಅದೇ ಇದೊಂದು ಗ್ಯಾರಂಟಿ.
ಆ ನಂಬಿಕೆ ಮೇಲೆ ನಾವು ಬದುಕೋದಲ್ವ?
ಅಷ್ಟೇ ಅದೇ.
ಎಷ್ಟೋ ಸಲ ನಮಗೆ ನಾವು ಇನ್ನೊಬ್ಬರಿಗೆ ತೊಂದರೆ ಮಾಡದೆ ಬದುಕಿದ್ರೆ ಆಯಿತು ಅಲ್ವಾ?
ಹಾಂ, ಅಷ್ಟೇ. ಅದೇ ಅದೇ.
ನಮ್ಮ ಪಾಡಿಗೆ ನಾವು ಬದುಕಿದ್ರೆ.
ನಾವು
ಎಸ್, ಇಷ್ಟು ದಿವಸದ ಇವರ ಪ್ರಯತ್ನ ಒಂದು ಕೈಗೂಡಿದೆ. ಇವರ ಮುನ್ನಷ್ಟು ಯೋಜನೆಗಳು ಯಶಸ್ವಿಯಾಗಲಿ, ಹಾಗೆಯೇ ಇವರ ಇಡೀ ಕುಟುಂಬಕ್ಕೆ ಒಳ್ಳೆಯದಾಗಲಿ, ಹೊಸ ಮನೆ, ಹೊಸ ಕಾರು ಎಲ್ಲವೂ ಕೂಡ ಇವರಿಗೆ ಸಂತೋಷವನ್ನು ತರಲಿ ಅಂತ ನಾವೆಲ್ಲರೂ ಕೂಡ ಹಾರೈಸೋಣ. ನಿಮ್ಮ ಕಮೆಂಟ್ಗಳು ಏನು ಅನ್ನೋದನ್ನು ಯೂಟ್ಯೂಬ್ ಚಾನಲ್ ಮೂಲಕ ಕಮೆಂಟ್ ಮಾಡಿ ತಿಳಿಸಿ. ಧನ್ಯವಾದಗಳು, ನಮಸ್ಕಾರ.
2, 1, and the number 1111 ಮಧ್ಯದಲ್ಲಿ ನಂಬರ್ ಇದೆ, ಲಾಸ್ಟ್ ಎರಡು ನಂಬರ್ ಇದೆ, ಒಟ್ಟಾಗಿ 5 ಸಂಖ್ಯೆ 11 ಹೇಳಿದ್ದೀನಿ.
4 1 1 4, ಮೂರು ಸಂಖ್ಯೆ ಆಯ್ತು. ಫಸ್ಟ್ಗೆ 1 1, ಆಮೇಲೆ 4. ಫಸ್ಟ್ಗೆ 1 1 1 1 ಹೇಳಿದ್ದೀನಿ. 1 1 ಫಸ್ಟಿಗೆ, ನಂತರ 4 4. ಫಸ್ಟಿಗೆ ಹೇಳಿದ್ದೀನಿ 1 1. ಸೊ ಜಾಸ್ತಿ ತಲೆ ತಿನ್ಬೇಡಿ. ಲಾಸ್ಟು ಕೂಡ 1 1 ಇದೆ. 11411, 11411 is the number. 11411. ಮೂರು ಬೆಡ್ರೂಮ್ನ ಮನೆ ಜೊತೆಗೊಂದು ಗ್ರ್ಯಾಂಡ್ i10 Nios car.